ಇಂದಿನ ಒಂದು ವಿಡಿಯೋದಲ್ಲಿ ವಿಜಯಪುರ ಜಿಲ್ಲೆಯ ಬಗ್ಗೆ ತಿಳಿದುಕೊಳ್ಳೋಣ. ವಿಜಯಪುರ ಜಿಲ್ಲೆಯನ್ನು ಗುಮ್ಮಟ ನಗರಿ, ದಕ್ಷಿಣ ಭಾರತದ ಆಗ್ರಾ, ಸ್ಮಾರಕಗಳ ನಗರಿ, ಬಸವನಾಡು ಎಂದೆಲ್ಲ ಕರೆಸಿಕೊಳ್ಳುವ ವಿಜಯಪುರವು ಕರ್ನಾಟಕದ ಉತ್ತರ ಭಾಗದಲ್ಲಿದೆ. ವಿಜಯಪುರ ಎಲ್ಲಿದೆ ಅಂದರೆ ಕರ್ನಾಟಕದ ಉತ್ತರ ಭಾಗದಲ್ಲಿದೆ. ಇನ್ನು ಬಯಲು ಸೀಮೆಯ ಪ್ರದೇಶವಾದ ವಿಜಯಪುರ ಜಿಲ್ಲೆಯು ಅದ್ಭುತ ಸ್ಮಾರಕಗಳುಳ್ಳ ಐತಿಹಾಸಿಕ ಪ್ರಸಿದ್ಧಿ ಕ್ಷೇತ್ರವಾಗಿದೆ. ಇದು ಒಂದು ವಿಜಯಪುರ ಜಿಲ್ಲೆ ಏನಾಗಿದೆ ಅಂದರೆ ಇತಿಹಾಸದ ಪ್ರಸಿದ್ಧ ಕ್ಷೇತ್ರವಾಗಿದೆ. ಇದು ಕರ್ನಾಟಕದ 9ನೇ ಅತಿ ದೊಡ್ಡ ಜಿಲ್ಲೆಯಾಗಿದೆ. ವಿಜಯಪುರ ಜಿಲ್ಲೆಯು ಕರ್ನಾಟಕದ 9ನೇ ಅತಿ ದೊಡ್ಡ ಜಿಲ್ಲೆಯಾಗಿದೆ. ವಿಜಯಪುರದಿಂದ ಬಾಗಲಕೋಟೆ ಜಿಲ್ಲೆಯನ್ನು ವಿಭಜಿಸಲಾಯಿತು. ಮೊದಲು ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಎರಡೂ ಒಂದರಲ್ಲೇ ಇದ್ದವು. ಅದು ಸ್ವಲ್ಪ ದಿನಗಳ ನಂತರ ಏನಾಯಿತು ಅಂದರೆ ವಿಜಯಪುರದಿಂದ ಬಾಗಲಕೋಟೆಯನ್ನು ವಿಭಜಿಸಲಾಯಿತು. ಅಂದರೆ ಸಪ್ರೇಟ್ ಅದು ಒಂದು ಜಿಲ್ಲೆಯಾಗಿ ಮಾರ್ಪಾಡುಗೊಂಡಿತ್ತು. ಮೊದಲು ಈ ಜಿಲ್ಲೆಗೆ ಬಿಜಾಪುರ ಎಂದು ಕರೆಯುತ್ತಿದ್ದರು. ಮೊದಲು ವಿಜಯಪುರ ಜಿಲ್ಲೆಗೆ ಬಿಜಾಪುರ ಎಂದು ಕರೆಯುತ್ತಿದ್ದರು. 1 ನವೆಂಬರ್ 2014ರಂದು ವಿಜಯಪುರ ಎಂದು ನಾಮಕರಣ ಮಾಡಲಾಯಿತು. ಮೊದಲೇನಂತಿರು ಬಿಜಾಪುರ ಅಂತ ಕರಿತಿದ್ದರು. ಇದು ಯಾವಾಗ ಅಂದರೆ 1 ನವೆಂಬರ್ 2014ರಂದು ವಿಜಯಪುರ ಎಂದು ನಾಮಕರಣ ಮಾಡಲಾಯಿತು ಈ ಜಿಲ್ಲೆಗೆ. ಇಲ್ಲಿ ಗೋಳಗುಮ್ಮಟ ಎಂಬ ಪ್ರಸಿದ್ಧಿ ಸ್ಮಾರಕ ಇದೆ. ವಿಜಯಪುರ ಜಿಲ್ಲೆಯಲ್ಲಿ ಪ್ರಸಿದ್ಧವಾದ ಗೋಳಗುಮ್ಮಟ ಎಂಬ ಪ್ರಸಿದ್ಧ ಸ್ಮಾರಕವಿದೆ. ಈ ಗೋಳಗುಮ್ಮಟ ವಿಶ್ವದ ಎರಡನೇ ಅತಿ ದೊಡ್ಡ ಗುಮ್ಮಟವಾಗಿದೆ. ಇಡೀ ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ಗುಮ್ಮಟ ಯಾವುದಂದರೆ ಗೋಳಗುಮ್ಮಟ. ಅಲ್ಲದೆ ಇದು ಕರ್ನಾಟಕದ 7 ಅದ್ಭುತಗಳಲ್ಲಿ ಒಂದಾಗಿದೆ. ಕರ್ನಾಟಕದ 7 ಅದ್ಭುತಗಳಲ್ಲಿ ಇದು ಗೋಳಗುಮ್ಮಟ ಕೂಡ ಒಂದಾಗಿದೆ. ಇಲ್ಲಿ ಐತಿಹಾಸಿಕ ಸ್ಮಾರಕಗಳು, ಕೋಟೆಗಳು ಹಾಗೂ ತೋಪುಗಳಿವೆ. ಇಲ್ಲಿ ಅತಿ ಹೆಚ್ಚಿನ ಒಂದು ಐತಿಹಾಸಿಕ ಸ್ಮಾರಕಗಳು, ಕೋಟೆಗಳು ಮತ್ತು ತೋಪುಗಳಿವೆ. ಇನ್ನು ಈ ಜಿಲ್ಲೆಯನ್ನು ಸ್ಮಾರಕಗಳ ನಗರ ಎಂದು ಕರೆಯುತ್ತಾರೆ. ವಿಜಯಪುರ ಜಿಲ್ಲೆಯನ್ನು ಸ್ಮಾರಕಗಳ ನಗರ ಎಂದು ಕರೆಯುತ್ತಾರೆ. ಇದು ಪಂಚನದಿಗಳ ನಾಡಾಗಿದೆ. ವಿಜಯಪುರ ಜಿಲ್ಲೆಯನ್ನು ನಾವು ಪಂಚನದಿಗಳ ನಾಡು ಅಂತ ಕೂಡ ಕರಿತೀವಿ. ಅವು ಯಾವ್ಯಾವ ನದಿಗಳು ಅಂದರೆ ಭೀಮಾ, ಡೋಣಿ, ಕೃಷ್ಣ, ಘಟಪ್ರಭಾ ಮತ್ತು ಮಲಪ್ರಭಾ. ಇನ್ನು ಬಸವಣ್ಣನವರು ಕೂಡ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯವರು. ಇಲ್ಲಿ ರಾಜ್ಯದ ಏಕೈಕ ಮಹಿಳಾ ವಿಶ್ವವಿದ್ಯಾಲಯ ಇದೆ. ವಿಜಯಪುರ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಏಕೈಕ ಮಹಿಳಾ ವಿಶ್ವವಿದ್ಯಾಲಯ ಎಲ್ಲಿದೆ ಅಂದರೆ ಅದು ವಿಜಯಪುರದಲ್ಲಿದೆ. ಈ ಜಿಲ್ಲೆ ದ್ರಾಕ್ಷಿ ಹಣ್ಣಿಗೆ, ಇಲ್ಲಿ ಅತಿ ಹೆಚ್ಚು ದ್ರಾಕ್ಷಿ ಹಣ್ಣನ್ನು ಉತ್ಪಾದಿಸಲಾಗುತ್ತದೆ. ವಿಜಯಪುರ ಜಿಲ್ಲೆಯು 3.5 ಲಕ್ಷ ಜನಸಂಖ್ಯೆಯನ್ನು ಹೊಂದಿದೆ. ಈ ಜಿಲ್ಲೆ ಖಡಕ್ ರೊಟ್ಟಿ ಹೆಚ್ಚು ತಯಾರಿಸುತ್ತದೆ. ಬಿಜಾಪುರ ಜಿಲ್ಲೆ ಖಡಕ್ ರೊಟ್ಟಿ, ಶೇಂಗಾ ಚಟ್ನಿ ಇದಕ್ಕೆ ತುಂಬ ಪ್ರಸಿದ್ಧವಾಗಿದೆ.
ಇಲ್ಲಿ ಆದಿಲ್ ಶಾಹಿಗಳ ಆಳ್ವಿಕೆ ಇತ್ತು. ವಿಜಾಪುರದಲ್ಲಿ ಆದಿಲ್ ಶಾಹಿಗಳ ಒಂದು ಆಳ್ವಿಕೆ ಕಂಡುಬರುತ್ತಿತ್ತು. 10ನೇ ಶತಮಾನದಲ್ಲಿ ಕಲ್ಯಾಣದ ಚಾಲುಕ್ಯರು ಬಿಜಾಪುರವನ್ನು ನಿರ್ಮಾಣ ಮಾಡಿದರು. ಕಲ್ಯಾಣದ ಚಾಲುಕ್ಯರು ಇರ್ತಾರಲ್ಲ, ಅವರು ಈ ಒಂದು ಬಿಜಾಪುರ ಜಿಲ್ಲೆಯನ್ನು ನಿರ್ಮಾಣ ಮಾಡಿದ್ದರು. ಮಹಮ್ಮದ್ ಯೂಸುಫ್ ಆದಿಲ್ ಶಾ ಬಿಜಾಪುರದ ಸಂಸ್ಥಾಪಕ. ಯಾರಂದ್ರೆ ಮಹಮ್ಮದ್ ಯೂಸುಫ್ ಆದಿಲ್ ಶಾ ಬಿಜಾಪುರ ಜಿಲ್ಲೆಯ ಒಬ್ಬ ಸಂಸ್ಥಾಪಕರಾಗಿದ್ದರು. ಇನ್ನು ಇಲ್ಲಿ ಈ ಒಂದು ಬಿಜಾಪುರ ಜಿಲ್ಲೆಯಲ್ಲಿ 50ಕ್ಕೂ ಹೆಚ್ಚು ಮಸೀದಿಗಳು ಮತ್ತೇನೆಂದರೆ 20ಕ್ಕೂ ಹೆಚ್ಚು ಗುಮ್ಮಟಗಳು ಕಾಣಬಹುದು ಬಿಜಾಪುರ ಜಿಲ್ಲೆಯಲ್ಲಿ. ಮತ್ತೇನಪ್ಪ ಅಂದರೆ ಕೊನೆಯದಾಗಿ ಇದು ಸಾಹಿತ್ಯ ಲೋಕಕ್ಕೆ ಹೆಚ್ಚು ಕೊಡುಗೆ ನೀಡಿದೆ. ವಿಜಯಪುರ ಜಿಲ್ಲೆ ಸಾಹಿತ್ಯ ಲೋಕಕ್ಕೆ ಅತಿ ಹೆಚ್ಚು ಕೊಡುಗೆಯನ್ನು ನೀಡಿದೆ.